ಮೊನ್ನೆ ಹೊಸದುರ್ಗದಿಂದ ತಂದಂಥ ಬೆಣ್ಣೆನ ಒಂದು ಲೇಖನ ಮಾಡಿ ಹಾಕಿದ್ದೆ. ಆ ಬೆಣ್ಣೆಯಿಂದ ತಯಾರಾಗಿದ್ದಂಥ ತುಪ್ಪ ಇಲ್ಲಿದೆ ನೋಡಿ. ಪರಿಶುದ್ಧ ಬೆಣ್ಣೆಯಿಂದ ಉತ್ಕೃಷ್ಟವಾದಂಥ ತುಪ್ಪ ತಯಾರಾಗುತ್ತೆ. ಹಿಂದೆ ಮಾಸೂರಿನಿಂದ ತಂದ ಬೆಣ್ಣೆನಲ್ಲಿ ತುಪ್ಪ ಮಾಡಿದ್ದು ಚಿತ್ರ ಸಹಿತ ಲೇಖನ ಮಾಡಿದ್ದೆ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೊಸದುರ್ಗ ಅಂತ ತಾಲೂಕಿದೆ. ಅಲ್ಲಿ ಬೆಣ್ಣೆ ಬರುತ್ತೆ ಮಾರ್ಕೆಟಿಗೆ. ಅಲ್ಲಿಂದ ತಂದಂಥ ಬೆಣ್ಣೆನಲ್ಲಿ ಮಾಡಿದಂಥ ತುಪ್ಪ. ಈ ತುಪ್ಪ ಯಾವ ರೀತಿ ಹರಳು ಹರಳಾಗಿದೆ ನೋಡಿ. ಮತ್ತು ಇಲ್ಲಿ ಅದರ ಪರಿಮಳ ನಿಮಗೆ ಆಸ್ವಾದಿಸಿದವರಿಗೆ ಮಾತ್ರ ಗೊತ್ತು. ಅಷ್ಟು ಪರಿಶುದ್ಧವಾದಂಥ ತುಪ್ಪ ನನಗೆ ಇಲ್ಲಿ ಸಿಕ್ಕಿದೆ. ಇನ್ನು ನಾವು ಮಾಸೂರಿನ ಬೆಣ್ಣೆನಲ್ಲಿ ತುಪ್ಪ ಮಾಡಿ ನೋಡಿದ್ವಿ. ಈಗ ಹೊಸದುರ್ಗದ ಬೆಣ್ಣೆನಲ್ಲಿ ತುಪ್ಪ ಮಾಡಿ ನೋಡಿದ್ದೀವಿ. ಮುಂದಿನ ಸಾರಿ ನಾಗಮಂಗಲದ ಬೆಣ್ಣೆನಲ್ಲಿ ತುಪ್ಪ ಮಾಡಿ ನೋಡಬೇಕು ಅಂತ ಇದೆ. ನಾಗಮಂಗಲದಿಂದ ಬೆಣ್ಣೆ ತರಿಸಿ ಅದರ ತುಪ್ಪ ಮಾಡಿ ಆ ತುಪ್ಪನ ತಿಂದು ನೋಡಿ ನಿಮಗೆ ಸುದ್ದಿನಲ್ಲಿ ತಿಳಿಸ್ಬೇಕಾಗಿದೆ. ನೋಡಿ, ಈ ತುಪ್ಪ ನಿಜಕ್ಕೂ ಮಾಸೂರು ಬೆಣ್ಣೆ ತುಪ್ಪದಕ್ಕಿಂತ ಚಿತ್ರದುರ್ಗ ಜಿಲ್ಲೆನ ಹೊಸದುರ್ಗದ ಬೆಣ್ಣೆದ ಮಾಡಿದಂಥ ತುಪ್ಪ ಬಹುಶಃ ಕೆಲವು ಅಂಕೆಗಳು ಸಂಖ್ಯೆಗಳನ್ನು ಜಾಸ್ತಿ ನಾವು ಶಿಫಾರಸ್ ಮಾಡ್ಬೋದು ಅಂತ ಅನಿಸುತ್ತೆ. ಈ ತುಪ್ಪ ತಿನ್ನಬೇಕು. ಒಂದು ಗಾದೆ ಇದೆ, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ. ಹಾಗೆ ನೋಡ್ತಾ ಇರಿ.